ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಮೂರು ಹುಂಜಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಮೂರು ಬಂದುಬಿಟ್ಟು ಭೀಮವರಂ ಕ್ರಾಸಿಂಗ್ ಇರ್ತಕ್ಕಂಥ ಹುಂಜ. ಅದು ಸಹ ಅಣ್ಣವರು ನಿಮಗೆ ಕಡಿಮೆ ರೇಟಲ್ಲಿ ಹುಂಜನ ಕೊಡ್ತಾರಂತೆ ನೋಡಿ. ಇವೇನಾದರೂ ನಿಮ್ಗೆ ಹುಂಜಗಳು ನೋಡಿ ಇಷ್ಟ ಆದರೆ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಮೂರು ಇದಾವೆ, ಒಂದಲ್ಲ ಎರಡಲ್ಲ ಮೂರು ಇದಾವೆ ನೋಡಿ. ಮೂರು ಸಹ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ ಇವಾಗ. ಇವ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವಿಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಗಂಗಾವತಿ ತಾಲೂಕು ಅನಗುಂದ ಊರಂತ ಇವ್ರು ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಗಂಗಾವತಿ ತಾಲೂಕು ಅನಗುಂದಿ ಊರಿಂದ ಆದ್ರೆ ಅಣ್ಣವರಾದರೆ ಸೇಲ್ ಮಾಡ್ತಾ ಇದ್ದಾರೆ. ಇವು ಬಂದುಬಿಟ್ಟು ಡಾಂಕಿ ತಳಿ ಮತ್ತು ಡಾಂಕಿ ಮತ್ತು ಭೀಮವರಂ ಕ್ರಾಸಿಂಗ್ ಇರ್ತಕ್ಕಂಥ ಹುಂಜ. ನೀವು ಮೊದಲನೇದಾಗಿ ಡ್ಯಾಗ ಏನು ನೋಡ್ತಾ ಇದ್ದೀರಲ್ವ, ಇದು ಬಂದುಬಿಟ್ಟು ಕಲರ್ ಬಂದುಬಿಟ್ಟು ಡ್ಯಾಗೆ ಕಲರು. ಹೈಟ್ ಬಂದುಬಿಟ್ಟು ಒಂದು 20 ಇರ್ಬೋದಂತೆ, ಒಂದು 20 ಇರ್ಬೋದಂತೆ. ವೇಟ್ ಬಂದುಬಿಟ್ಟು 3 kg ಅಂದರೆ 3 kg ಇರ್ಬೋದು ಅಂತ ಹೇಳಿದ್ದಾರೆ. ಇದು ಬಂದುಬಿಟ್ಟು ಡಾಂಕಿ ಮತ್ತು ಭೀಮವರಂ ಕ್ರಾಸಿಂಗ್ ಇರ್ತಕ್ಕಂಥ ಹುಂಜ ಅಂತ ಹೇಳಿದ್ದಾರೆ. ಇದು ಏಜ್ ಬಂದುಬಿಟ್ಟು 1 ವರ್ಷ ಇರ್ಬೋದು ಅಂತ ಹೇಳಿದ್ದಾರೆ ನೋಡಿ. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು ನಮಗೆಲ್ಲ 4000 ಅಂತ ಹೇಳಿದ್ದಾರೆ. ಇದು ಫಿಕ್ಸ್ ರೇಟ್ ಏನಲ್ಲ, ಇದರಲ್ಲಿ ಸಹ ಅಣ್ಣವರು ಡಿಸ್ಕೌಂಟ್ ಮಾಡಿ ಕೊಡ್ತಾರಂತ ನೋಡಿ. ಇವರ ಅಡ್ರೆಸ್ ಬಂದುಬಿಟ್ಟು ಗಂಗಾವತಿ ತಾಲೂಕು ಅನಗುಂದ ಊರು ಅಂತ ಇವ್ರದ್ದು. ಅಲ್ಲಿಂದಾದರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇನ್ನೊಂದು ಬಂದುಬಿಟ್ಟು ಕಾಕಿ ಅಂತೆ ಕಲರ್ ಬಂದುಬಿಟ್ಟು. ಸ್ನೇಹಿತರೆ, ಇದೇನು ನೋಡ್ತಾ ಇದ್ರಲ್ವ, ಇದು ಬಂದುಬಿಟ್ಟು ಕೋಡಿ ಕಾಕಿ ಅಂತೆ, ಅದು ಕಾಕಿ ಅಂತ ಹೇಳಿದ್ದಾರೆ ನೋಡಿ. ಬಂದ್ಬಿಟ್ಟು ಕಲರ್ ಬಂದುಬಿಟ್ಟು ಕಾಕಿ ಅಂತೆ. ಹೈಟ್ ಬಂದುಬಿಟ್ಟು ಒಂದು 22 20 ಇರ್ಬೋದಂತೆ ನೋಡಿ, 20 22 ಇರ್ಬೋದು ಅಂತೆ. ಇದರ ವೇಟ್ ಬಂದುಬಿಟ್ಟು ಈಗ 3.5 kg ಇದೆ ಅಂತ ನೋಡಿ ಸ್ನೇಹಿತರೆ. ಇದು ಸಹ ಡಂಕಿ ಕೋಳಿಗೆ ಭೀಮವರಂ ಹುಂಜ ಕ್ರಾಸಿಂಗ್ ಆಗಿದೆ ಅಂತ ನೋಡಿ. ಭೀಮವರಂ ಬ್ರೀಡು ಕ್ರಾಸಿಂಗ್ ಆಗಿದೆ ಅಂತ. ಇದು ಸಹ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ ಇವಾಗ. ಇದರ ರೇಟ್ ಬಂದುಬಿಟ್ಟು ಅಣ್ಣವರು 6000 ಅಂತ ಹೇಳ್ತಾರೆ, 6000 ಅಂತ ಇದರ ರೇಟು. ಇದರಲ್ಲಿ ಹೇಳಿದ ರೇಟ್ ಏನೈತಲ್ವ, ಇದು ಯಾವುದು ಫಿಕ್ಸ್ ರೇಟ್ ಏನಲ್ಲ, ಇದರಲ್ಲಿ ಸಹ ಡಿಸ್ಕೌಂಟ್ ಕೊಡ್ತಾರೆ. ಇನ್ನೊಂದು ಏನಪ್ಪ ಅಂದರೆ, ಇದರಲ್ಲಿ ಯಾವುದೇ ಹುಂಜ ನೋಡಿದ್ರೆ ನಿಮ್ಗೆ ಸಹ ಅವರು ವೀಡಿಯೋ ಫೋಟೋ ಸೆಂಡ್ ಮಾಡ್ತಾರೆ. ಅವ್ರಿಗೆ ಕಾಲ್ ಮಾಡಿದರೆ ನೀವು ಇನ್ನೊಂದು ಹುಂಜ ಸಹ ನೋಡ್ಬೋದು. ಸ್ನೇಹಿತರೆ, ಇದೇನು ನೋಡ್ತಾ ಇದ್ರಲ್ವ, ಕಲರ್ ಬಂದುಬಿಟ್ಟು ನಮ್ಲಿ ಕಲರ್ ಅಂತೆ. ವೇಟ್ ಬಂದುಬಿಟ್ಟು 4 kg ಇದೆ ಅಂತೆ. ಆಲ್ರೆಡಿ ಇದು ಒಂದು ಸಲ ಏನೋ ಇದಾಗಿದೆ ಅಂತ ನೋಡಿ. ಇದು ಬಂದುಬಿಟ್ಟು ಬ್ರೀಡ್ ಬಂದುಬಿಟ್ಟು ಡಾಂಕಿ ಹುಂಜ ಜವರಿ ಕೋಳಿಗೆ ಕ್ರಾಸ್ ಆಗಿದೆ ಅಂತ ನೋಡಿ. ಇದು ಬಂದುಬಿಟ್ಟು ಡಾಂಕಿ ಹುಂಜ ಜವರಿ ಕೋಳಿಗೆ ಕ್ರಾಸ್ ಆಗಿದೆ ಅಂತೆ. ಇದ್ರ ರೇಟ್ ಬಂದುಬಿಟ್ಟು ಅಣ್ಣವರು ನಮಗೆ 5,000 ಅಂತ ಹೇಳ್ತಾರೆ. ರೇಟ್ ಬಂದುಬಿಟ್ಟು 5,000 ಅಂತ. ವೇಟ್ ಬಂದುಬಿಟ್ಟು 4 kg ಇರ್ಬೋದು ಅಂತ ನೋಡಿ. ಇದರಲ್ಲಿ ಯಾವ ಹುಂಜ ಬೇಕಂದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಮೊಬೈಲ್ ಡಿಸ್ಪ್ಲೇ ಮೇಲೆ ಬರುತ್ತಲ್ಲ, ಈ ನಂಬರ್ಗೆ ಕಾಲ್ ಮಾಡಿದರೆ ಅವ್ರು ಹೇಳ್ತಾರೆ. ಅವರು ಡೆಲಿವರಿ ಎಲ್ಲಿಗೆ ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕು. ಈ ಮೂರೆಲ್ಲ ಇನ್ನೂರ ಹತ್ರ ಸುಮಾರು ಹುಂಜಗಳಿದ್ದಾವಂತೆ ನೋಡಿ. ದಯವಿಟ್ಟು ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತೆ. ಇವರ ಅಡ್ರೆಸ್ ಬಂದುಬಿಟ್ಟು ಗಂಗಾವತಿ ತಾಲೂಕು ಅನಗುಂದಿ ಊರಂತೆ. ಅಲ್ಲಿಂದಾದರೆ ಹುಂಜ ಆದರೆ ಸೇಲ್ ಮಾಡ್ತಾ ಇದ್ದಾರೆ. ಯಾರಾದರೂ ಬೇಕಿದ್ದರೆ ಅವ್ರು ಕಾಲ್ ಮಾಡಿ. ಅವ್ರ ಮೊಬೈಲ್ ನಂಬರ್ ಟೈಟಲಲ್ಲಿ ಮತ್ತು ಡಿಸ್ಪ್ಲೇ ಮೇಲೆ ಇರುತ್ತೆ. Thank you.